Hi, welcome to our daily cooking blog. ಇವತ್ತಿನ ಬ್ಲಾಗ್ ಒಳಗೆ ನಾ ಏನು ಮಾಡತ್ತೀನಿ ಅಂದ್ರೆ ಬನ್ಸ್ ಮಾಡತ್ತೀನಿ ರೀ. ಇದು ಭಾಳ ಈಜಿ ಐತ್ರಿ ಮಾಡೋದು. ಅದು ಹೆಂಗೆ ಮಾಡೋದಂದ್ರೆ, ಮನ್ಯಾಗ ಇತ್ತಲ್ರಿ ಭಾಳ ಹಣ್ಣಾಗಿದ್ದು ಬಾಳೆಹಣ್ಣು ಇದ್ದು ಅಂದ್ರೆ ಅದು ಯಾರೂ ತಿನ್ನಂಗಿಲ್ರಿ. ಅದೇ ಅದೇ ಬಾಳೆಹಣ್ಣು ಯೂಸ್ ಮಾಡ್ಕೊಂಡು ನಾವು ಬನ್ಸ್ ಮಾಡೋಣ್ರಿ ಇವತ್ತು. ನಾನು ನಾಲ್ಕು ಬಾಳೆಹಣ್ಣು ತೊಗೊಂಡೀನಿ, ಅದನ್ನು ಸಿಪ್ಪಿ ಸುಲ್ಸಿ ಸುಲಿದು ಮಿಕ್ಸರ್ ಒಳಗೆ ಹಾಕತ್ತೀನಿ ರೀ. ನಾಲ್ಕು ಬಾಳೆಕಾಯಿ ಅದಾವ್ರಿ. ಇವೆಲ್ಲ ನೀಟಾಗಿ ಹಾಕೊಂಡೀನಿ ರೀ, ನಾಲ್ಕು ಹಾಕೊಂಡೀನಿ ರೀ. ಆಮೇಲೆ ಒಂದ್ ಎರಡು ಸ್ಪೂನ್ ಆಗೋಷ್ಟು ಮೊಸರು ಹಾಕೋಬೇಕ್ರಿ. ಮೊಸರು ಎರಡು ಸ್ಪೂನ್ ಸಾಕ್ರಿ, ಭಾಳ ಹುಳಿ ಇರಬಾರ್ದ್ರಿ. ಒಂದ್ ಎರಡು ಚಮಚ ಆಗೋಷ್ಟು ಸಕ್ಕರೆ ಹಾಕೊಂಡು ಮಿಕ್ಸರ್ ಕಚ್ಕೊಳಮ್ರಿ. ಈಗ ನಾ ಮಿಕ್ಸರ್ ಕಚ್ಕೊಂಡೇನ್ರಿ. ಈ ಥರ ಸಾಫ್ಟಾಗಿ ಗ್ರೈಂಡ್ ಆಗಿರ್ಬೇಕ್ರಿ ಇದು. ಈಗ ಒಂದು ಬೌಲಿಗೆ ತೊಗೋತೀನಿ ರೀ ನಾ. ಇದನ್ನ ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ರೀ. ಆಮೇಲೆ ಸ್ವಲ್ಪ ಸೋಡಾ ಹಾಕೋದ್ರಿ, ಭಾಳ ಇಲ್ರಿ. ಸ್ವಲ್ಪ ಎಲ್ಲ ಹಾಕಿ ತಿರುವಾಡೋದ್ರಿ ಸ್ವಲ್ಪ. ತಿರುಡನ ಇದಕ್ಕೆ ನಾ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಅದಕ್ಕೆ ಎಷ್ಟು ಹಿಡಿಸ್ತದ ಅಷ್ಟು ಹಾಕ್ಬೇಕ್ರಿ. ನೀರಂತೂ ಹಾಕೋದಿಲ್ರಿ. ನೀರು ಹಾಕ್ಲಾರ್ದೆ ನಾವು ಕಲಸ್ಬೇಕ್ರಿ. ಬರೇ ಇದು ಬಾಳಿಕೆ ಇದೇನು ಪೇಸ್ಟ್ ಇರ್ತೈತಲ್ರಿ, ಅದ್ರೊಳಗೆ ನಾವು ಕಲಸ್ಕೋಬೇಕ್ರಿ ಇದನ್ನ ಈ ಥರ. ನೋಡ್ರಿ, ಈ ಥರ ಕಲಸ್ಕೋಬೇಕ್ರಿ. ಎಷ್ಟು ಹಿಟ್ಟು ಹತ್ತೈತೆ ಅಷ್ಟು ಹಾಕೋಬೇಕ್ರಿ. ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಬಂದ್ರೆ ಸಾಕ್ರಿ. ನಾ ಕೈ ಕೈಲಿನೇ ಕಲ್ಸಾತೀನಿ ನೋಡ್ರಿ. ಇನ್ನೊಂದು ಎರಡು ಸ್ಪೂನ್ ಹಾಕೋತೀನಿ ರೀ. ಸ್ವಲ್ಪ ಅಳಸಾಯ್ತ್ರಿ. ಹಾಕೊಂಡು ನೀಟಾಗಿ ಕಲ್ಸ್ಕೊಂಡೀನಿ ರೀ. ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಬರ್ಬೇಕ್ರಿ ಅದು. ಈಗ ರೆಡಿ ಆಗೈತೆ ನೋಡ್ರಿ. ಸಾಫ್ಟಾಗಿ ನಾದಿ ಇಟ್ಕೋಬೇಕ್ರಿ ಇದನ್ನು. ನಾನು ನಾಳೆ ಮಾಡೋದಿತ್ತಂದ್ರೆ ರಾತ್ರಿನೇ ನೆನ್ಸಿಟ್ಕೋಬೇಕ್ರಿ ಹಿಟ್ಟು. ಈಗ ನಾ ಬೆಳಿಗ್ಗೆ ನಾಷ್ಟಾಗ ರೆಡಿ ಮಾಡತ್ತೀನಿ ರೀ ಇದು. ಈಗ ರೆಡಿ ಆಗೈತೆ ನೋಡ್ರಿ. ಈ ಥರ ಉಬ್ಬಿ ಬರ್ತೈತ್ರಿ ನೋಡ್ರಿ, ಹೆಂಗೆ ಉಬ್ಬೈತ್ರಿ. ಮತ್ತು ಸಾಫ್ಟ್ನು ಅಷ್ಟೇ ಇರ್ತೈತ್ರಿ. ಒಟ್ಟ ನೀರ್ ಗೀರ್ ಏನು ಹಾಕ್ಲಾರ್ದೆ ಕಲ್ಸಿರ್ತೇವ್ರಿ ನಾವು. ಸಾಫ್ಟಾಗಿ ಇರ್ತೈತ್ರಿ. ಮತ್ತು ಜಿಗಿ ಬಂದಿರ್ತೈತ್ರಿ ಹಿಟ್ಟು. ಹಿಟ್ಟು ಜಿಗಿ ಇರ್ತೈತ್ರಿ. ನೀಟಾಗಿ ಇನ್ನೊಂದ್ ಸರ್ತಿ ನಾದ್ಕೊಂಡ್ ಇಟ್ಕೊಂಡಿನಿ ನೋಡ್ರಿ. ಈಗ ನಾವು ಮೊದ್ಲ ಸ್ವಲ್ಪ ಎಣ್ಣೆ ಕಾಯಿಸ್ಕೊಳಕ್ ಇಟ್ಕೊಳಮ್ರಿ. ಅದಕ್ಕೊಂದು ಕಡಾಯಿ ತಗೊಂಡಿವ್ರಿ. ಅದ್ರಾಗ ಒಂದು ಎಣ್ಣೆ, ನಮ್ಗೆ ಎಣ್ಣೆ ಪುರಿಗದು ಎಷ್ಟು ಕರಿಯಕ್ಕೆ ಹಾಕೋತೇವಲ್ರಿ ಅಷ್ಟು ಎಣ್ಣೆ ಹಾಕೊಳ್ಳೋದ್ರಿ ಅದಕ್ಕೂ. ಅದು ಕಾಯಷ್ಟೊತ್ತಿಗೆ ನಾವು ಈ ಕಡೆ ರೆಡಿ ಮಾಡ್ಕೊಳ್ಳೋಣಂತ್ರಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋಬೇಕ್ರಿ. ಎಣ್ಣೆ ಹಚ್ಕೊಂಡು ಪುರಿಕಿಂತ ಸ್ವಲ್ಪ ಹಿಟ್ಟು ಜಾಸ್ತಿ ಇರ್ಬೇಕ್ರಿ. ಪುರಿ ಅಂದ್ರೆ ನಾವು ಸ್ವಲ್ಪ ತೆಳಗ್ ಮಾಡ್ತೇವಲ್ರಿ, ದಪ್ಪ ಮಾಡ್ಬೇಕ್ರಿ. ನೋಡ್ರಿ, ಇಷ್ಟಿದ್ರೆ ಸಾಕ್ರಿ. ಈಗೆಲ್ಲ ಆ ಥರನೇ ಮಾಡಿಟ್ಕೊಂಡೇನ್ರಿ, ಬೈದಿಟ್ಕೊಂಡೇನ್ರಿ. ಈಗ ಮಾಡೋದು ಹೆಂಗೆ ನೋಡೋಣ್ರಿ. ಮತ್ತೆ ಪುರಿ ಥರನೇ ಮಾಡ್ಕೋಬೇಕ್ರಿ ಖರೇನ್ರಿ, ಸ್ವಲ್ಪ ದಿಪ್ಪ ಇರ್ಬೇಕ್ರಿ ಇದು. ಭಾಳ ದೊಡ್ಡ ಲಟಾಸ್ಬಾರ್ದ್ರಿ, ಅಟ್ಟೆ ಸಣ್ಣ ಸ್ವಲ್ಪ ಪುರಿ ಪುರಿ ಎಷ್ಟು ಇರ್ತಾವಲ್ರಿ ಅಷ್ಟು ಸೈಜಿಗೆ ಬಂದ್ರೆ ಸಾಕ್ರಿ.
ನೋಡ್ರಿ, ಈ ತರ ಆಗ್ಬೇಕ್ರಿ. ಸ್ವಲ್ಪ ದಿಪ್ಪ ಇರ್ಬೇಕ್ರಿ ಪುರಿಕಿತ್ತ ಬಿ. ಅಂದ್ರೆ ಎಣ್ಣೆಗೆ ಚಂದಾಗಿ ಉಬ್ತಾವ್ರಿ ಅವು. ಐದು ರೆಡಿ ಮಾಡಿ ಇಟ್ಕೊಂಡೇನ್ರಿ. ಈಗ ನಾ ಎಣ್ಣೆ ಕರಿತೀನಿ. ಒಂದೊಂದೇ ಬಿಡ್ಬೇಕ್ರಿ, ಅಂದ್ರೆ ಅವು ಭಾಳ ಉಬ್ತಾವಲ್ರಿ, ಒಮ್ಮೆ ಎರಡೆರಡು ಬಿಟ್ಟು ಅಂದ್ರೆ ಸರಿ ಆಗಲ್ರಿ ಅದು. ಸ್ವಲ್ಪ ಮ್ಯಾಗ ಎಣ್ಣೆ ಹಾಕೊಂಡು ಹಿಂಗೆ ತಿರ್ಗಬೇಕು. ಸ್ವಲ್ಪ ಕೆಂಪು ಕಲರ್ ಬರುತ್ತನ ಹುರಿಬೇಕ್ರಿ. ಈ ತರ ಕಲರ್ ಬಂದೈತಿ ನೋಡ್ರಿ ಇದು. ರೆಡ್ ಆಗಿ ಬಂದ್ರ ಬನ್ಸ್ ರೆಡಿ ರೀ. ಈಗ ನಾ ಬನ್ಸ್ ಎಲ್ಲ ರೆಡಿ ಮಾಡ್ಕೊಂಡೇನಿ. ಈಗ ನಾ ಸರ್ವಿಂಗ್ ಪ್ಲೇಟ್ ಮಾಡ್ಕೊಳತ್ತೇನ್ರಿ. ಚಟ್ನಿ ಆಲ್ರೆಡಿ ಚಟ್ನಿ ಹೆಂಗ್ ಮಾಡೋದಂತ ನಾ ವಿಡಿಯೋ ಅಪ್ಲೋಡ್ ಮಾಡೀನ್ರಿ ಚಟ್ನಿದು. ಅದಕ್ಕೆ ಇದು ತೋರಿಸಿಲ್ರಿ ನಾ ಚಟ್ನಿ. ಈಗ ಸರ್ವಿಂಗ್ ಪ್ಲೇಟ್ದಾಗ ಬನ್ಸ್ ಇಟ್ಕೊಂಡಿನಿ ನೋಡ್ರಿ. ಯಾವ ಥರ ಉಬ್ಬ್ಯಾವ ನೋಡ್ರಿ ಬನ್ಸ್. ನೋಡ್ರಿ, ಈ ಥರ ಆಗ್ತದೆ ಸಾಫ್ಟ್ ಮತ್ತು ತಿನ್ನಕ್ ಭೀ ಟೇಸ್ಟ್ ಇರ್ತೈತ್ರಿ. ಪುರಿಕಿಂತ ಭೀ ಸಾಫ್ಟ್ ರೀ.